Everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಚೂಡಿದಾರ್ ಟಾಪ್ ಕಟಿಂಗನ್ನು ತುಂಬ ಈಸಿಯಾಗಿ ಹೇಳ್ಕೊಡ್ತಿದ್ದೀನಿ. ಮೂರು ಪಾಯಿಂಟ್ ಗೊತ್ತಿದ್ರೆ ನಮಗೆ ಈ ಚೂಡಿದಾರ್ ಕಟಿಂಗಲ್ಲಿ ಮೇನಾಗಿ ಬೇಕಾಗಿರುವಂಥದ್ದು ಮೂರು ಪಾಯಿಂಟ್. ಮೂರು ಪಾಯಿಂಟ್ ಯಾವುವು ಅಂತ ಹೇಳ್ತಾ ಹೋಗ್ತೀನಿ. ಕೊನೆವರೆಗೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂತೆ, ಮತ್ತು ಸ್ವಲ್ಪ ಫಸ್ಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನೋಡೋದು, ಕೊನೆಯಲ್ಲಿ ಸ್ವಲ್ಪ ನೋಡೋದು ಮಾಡಿದ್ರೆ ಏನೂ ಅರ್ಥ ಆಗಲ್ಲ. ಅದಕ್ಕೋಸ್ಕರ ಕೊನೆವರೆಗೂ ಡೀಟೇಲಾಗಿ ನೋಡಿ, ನಿಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಜೊತೆಗೆ ಲೇಟು ಮಾಡಲ್ಲ, ಬೇಗನೆ ಕಟಿಂಗನ್ನು ಮಾಡಿ ಮುಗಿಸ್ತೀನಿ. ಈಗ ನೋಡಿ, ನಾಲ್ಕು ಫೋಲ್ಡ್ ಮೇಲೆ ಡಿಸೈನ್ ಇದೆ, ನೋಡ್ತಾ ಇರ್ಬೋದು. ಈ ಡಿಸೈನು ಸೆಂಟ್ರಿಗೆ ಬರಬೇಕು, ಆ ರೀತಿ ನಾವು ಇದನ್ನು ಫೋಲ್ಡಿಂಗನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ಮೇಲ್ಗಡೆ ಪೀಸು, ಇದು ಕೆಳಗಡೆ ಪೀಸು. ಇದನ್ನು ನೀಟಾಗಿ ಹಾಕೊಂಡಿದ್ದೀನಿ. ಈಗ ಉದ್ದ ಮತ್ತು ಬಿಡ್ತು ಹಾಕೊಂಡಿದ್ದೀನಿ. ಉದ್ದ ನೋಡೋಣ. ಉದ್ದ ಬಂದು ನಲವತ್ತೆರಡು ಇಂಚಿದೆ, ಕರೆಕ್ಟಾಗಿದೆ. ಉದ್ದ ಏನೂ ಇದು ಮಾಡೋಂಗಿಲ್ಲ. ನೋಡಿ, ನಲವತ್ತೆರಡು ಇಂಚು. ಇಲ್ಲಿ ಚೂಡಿದಾರ್ ಟಾಪ್ ಅಳತೆ ನೋಡೋಣ. ಈಗ ನೋಡಿ, ಚೂಡಿದಾರ್ ಅಳತೆಯನ್ನು ಯಾವತ್ತೂ ಈ ರೀತಿ ಫೋಲ್ಡಿಂಗ್ ಮಾಡ್ಕೊಂಡು ಈ ರೀತಿ ತಗೋಬೇಕು. ನೋಡಿ, ಇಲ್ಲಿ ಹೊಲಿಗೆ ಏನು ಕಾಣಿಸ್ತಿದೆಯಲ್ಲ, ಈ ಹೊಲಿಗೆಯಿಂದ ಈ ಹೊಲಿಗೆವರೆಗೂ ಇಪ್ಪತ್ತೊಂದು ಇಂಚಿದೆ. ಅದರಲ್ಲಿ ಅರ್ಧ ಹತ್ತುವರೆ ಇಂಚು, ಹತ್ತು ಹತ್ತು ಮುಕ್ಕಾಲು ಇಂಚನ್ನು ಇಟ್ಕೊಳ್ಳೋಣ. ಸ್ವಲ್ಪ ದೊಡ್ಡಕ್ಕೆ ಬೇಕು ಅಂತ ಹೇಳಿದ್ದಾರೆ. ನೋಡಿ, ಹತ್ತು ಮುಕ್ಕಾಲ್ಗೆ ಒಂದು ಮಾರ್ಕ್. ಇಲ್ಲಿ ಹತ್ತು ಮುಕ್ಕಾಲ್ಗೆ ಒಂದು ಮಾರ್ಕನ್ನು ಮಾಡಿದ್ದೀವಿ. ಆಚೆ ಎರಡು ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಇದಾಯ್ತಲ್ವ? ನಾನು ಈಗಾಗಲೇ ಹೇಳಿದೆ, ನಾವು ಮೂರು ಅಳತೆ ಪಾಯಿಂಟನ್ನು ಗೊತ್ತಿದ್ದರೆ ಸಾಕು ಅಂತೇಳಿ. ನೋಡಿ, ಇಲ್ಲಿ ನಮಗೆ ಒಂದು ಇಲ್ಲಿ ನಮಗೆ ಒಂದು ಪಾಯಿಂಟ್ ಗೊತ್ತಿದೆ, ಹತ್ತು ಮುಕ್ಕಾಲು ಇಂಚು. ಈಗ ನಾವು ಇಲ್ಲಿ ಒಂದು ಹದಿನಾಲ್ಕು ಇಂಚಿಗೆ ಮಿಡಲ್ ಪಾಯಿಂಟ್ ಅಂತ ತಗೋತೀವಿ. ನೋಡಿ, ಇದು ಚೆಸ್ಟ್ ಪಾಯಿಂಟ್, ಇದು ವೇಸ್ಟ್, ನಮಗೆ ಸೊಂಟ ಸೊಂಟದ ಮೇಲ್ಗಡೆ ಮಿಡಲ್ ಪಾಯಿಂಟ್ ಅಂತ ಹೇಳ್ತೀವಿ. ಹದಿನಾಲ್ಕು ಇಂಚಿಗೆ ಎಷ್ಟು ಬರುತ್ತೆ, ಈ ಹದಿನಾಲ್ಕು ಇಂಚಲ್ಲಿ ಇದು ಎಷ್ಟು ಅಗಲ ಬರುತ್ತೆ ಅಂತ ನೋಡ್ಕೊಳ್ಳೋಣ. ಈಗ ಹದಿನಾಲ್ಕು ಇಂಚ್ ಮಾರ್ಕ್ ಮಾಡಿದ್ದೀನಲ್ಲ, ಇಲ್ಲಿಗೆ ನಮಗೆ ಎಷ್ಟು ಅಗಲ ಬರುತ್ತೆ, ಅಲ್ಲಿ ನಮಗೆ ಹತ್ತುವರೆ ಬಂದಿದೆ. ಇಲ್ಲಿ ನೋಡಿ, ಇಪ್ಪತ್ತ ಇಪ್ಪತ್ತ ಮೂರು ಇಂಚು ಬರುತ್ತೆ, ಇಪ್ಪತ್ತೆರಡೂವರೆ ಇಂಚಿದೆ ನಮಗೆ. ಅಲ್ಲಿಗೆ ಹನ್ನೊಂದು ಹನ್ನೊಂದು ಕಾಲು ಬರುತ್ತೆ. ಇಲ್ಲಿಂದ ಹದಿನಾಲ್ಕು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಇಲ್ಲಿ ನಮಗೆ ನೋಡಿ ಹನ್ನೊಂದು ಕಾಲು, ಇಲ್ಲಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಇಲ್ಲಿ ಹತ್ತು ಮುಕ್ಕಾಲು, ಇದು ಹನ್ನೊಂದು ಕಾಲು. ಇಲ್ಲಿ ನೆಕ್ಸ್ಟ್ ಬಂದು ಇಪ್ಪತ್ತೊಂದು ಇಂಚಿಗೆ ನಾವು ಈ ಮೇಲ್ಗಡೆಯಿಂದ ಇಪ್ಪತ್ತೊಂದು ಇಂಚಿಗೆ ಇಲ್ಲಿ ನೋಡಿ, ಈ ಮೂರು ಪಾಯಿಂಟ್ ನಿಮಗೆ ಗೊತ್ತಾದರೆ ಸಾಕು, ಚೂಡಿದಾರ್ ಟಾಪು ಚೆನ್ನಾಗಿ ನಿಮಗೆ ಬರುತ್ತೆ. ನೋಡಿ, ಇಪ್ಪತ್ತೊಂದು ನಮಗೆ ಹಿಪ್ ರೌಂಡ್ ಅಂತ ಹೇಳ್ತೀವಿ. Hip round ಹಿಪ್ ರೌಂಡಲ್ಲಿ ನಮ್ಗೆ ಎಷ್ಟು ಅಗಲ ಬೇಕಾಗುತ್ತೆ ಅಂತ ನೋಡ್ಕೊಳ್ಳೋದಕ್ಕೆ ಈ ಕೊನೆ ಪಾಯಿಂಟನ್ನು ಯೂಸ್ ಮಾಡ್ಕೊಳ್ಳುವಂಥದ್ದು. ಇಲ್ಲಿ ನೋಡಿ, ಇಲ್ಲಿಂದ ತೆಗೆದು ನೋಡಿ ಇಪ್ಪತ್ತ ಮೂರು ಇಂಚಿದೆ ನಮಗೆ. ಇಲ್ಲಿ ಇಪ್ಪತ್ತ್ಮೂರು ಅಂದರೆ ಹನ್ನೊಂದು ಹನ್ನೊಂದುವರೆ ಹನ್ನೊಂದುವರೆಗೆ ಇಲ್ಲಿ ಒಂದು ಮಾರ್ಕನ್ನು ಮಾಡ್ಕೊಳ್ಳೋದು. ಇಲ್ಲಿಂದ ಕೆಳಗಡೆಗೆ ಸ್ಟ್ರೈಟ್ ಇದೇ ರೀತಿ ಬರುತ್ತೆ ಇಲ್ಲಿ. ಮತ್ತು ಇಲ್ಲಿ ಒಂದು ಇಂಚಷ್ಟು ಎಕ್ಸ್ಟ್ರಾ ನಾವು ಬಿಟ್ಕೋಬೇಕಾಗತ್ತೆ, ಒಂದು ಇಂಚು. ನೋಡಿ, ಈಗ ಕರೆಕ್ಟಾಗಿದೆ. ಈಗ ನಾವು ಇದಕ್ಕೆ ಇಲ್ಲಿಂದ ಒಂದು ಇಲ್ಲಿಂದ ಒಂದು ಗೆರೆ, ಇಲ್ಲಿ ಒಂದು ಗೆರೆ, ಮತ್ತು ಇಲ್ಲಿ ಮತ್ತು ಇಲ್ಲಿ ಇದಿಷ್ಟ ಆಯಿತು, ಮೂರು ಪಾಯಿಂಟದಾಯಿತು. ಈಗ ನಾವು ನೆಕ್ಸ್ಟ್ ಮಾಡಬೇಕಾಗಿರುವಂಥದ್ದು ನೋಡಿ, ಇಲ್ಲಿ ನಮಗೆ ಶೋಲ್ಡರು, ಮೇಯ್ನಾಗಿ ಶೋಲ್ಡರ್ ಪಟ್ಟಿ ಎಷ್ಟು ಬೇಕು ನೋಡಿ. ಈಗ ಟೇಪನ್ನು ತಗೊಂಡು ಇಲ್ಲಿ ತೆಗೆದು ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ಫೋಲ್ಡನ್ನು ಮಾಡಿ ಇಲ್ಲೇ ಹಾಕ್ತೀನಿ ನೋಡಿ. ಈ ರೀತಿ ಇಟ್ಕೊಂಡು ನೋಡಿ, ಈ ರೀತಿ ಇಡಬೇಕು ನೀಟಾಗಿ. ನೀಟಾಗಿ ಈ ರೀತಿ ಇಟ್ಟಾದ ನಂತರ ಈಗ ನಾವು ತೆಗಿಬೇಕು. ಇದು ಎಷ್ಟು ಬರುತ್ತೆ ಅದರಲ್ಲಿ ಅರ್ಧನ ನಾವು ಅಲ್ಲಿ ಇಡಬೇಕಾಗತ್ತೆ ನೋಡಿ. ಇಲ್ಲಿ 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 ನಮಗೆ ಹನ್ನೆರಡೂವರೆ ಬರ್ತಾ ಇದೆ. ಹನ್ನೆರಡೂವರೆ ಅಂತಂದರೆ ನಮಗೆ ಆರು ಆರು ಕಾಲು ಬರುತ್ತೆ, ನಾಲ್ಕು ಆರು ಕಾಲು ಬರುತ್ತೆ. ಇಲ್ಲಿಂದ ನಾವು ಹಾಫ್ ಇಂಚ್ ಮೇಲ್ಗಡೆ ಬಿಟ್ಟು ಇಲ್ಲಿ ನೋಡಿದ್ರೆ ಆರೂವರೆ ಇಂಚು ನಮಗೆ ಹಾರ್ಮೋಲ್ ಬರುತ್ತೆ. ನಮಗೆ ಫ್ರಂಟಲ್ಲಿ ನಮ್ಮ ನೆಕ್ಕು ನಮಗೆ ಎಷ್ಟು ಮಿನಿಮಮ್ ಇದು ಏಳು ಇಂಚಿದೆ, ಹಾಫ್ ಇಂಚು ಮಾರ್ಜಿನ್ ಹೋಗಿದೆ. ನಿಮ್ಗೆ ಇನ್ನೂ ಚಿಕ್ಕದು ಬೇಕಂದ್ರೆ ಇಟ್ಕೋಬೋದು. ಮಿನಿಮಮ್ ಏಳು ಏಳುವರೆ ಲಾಸ್ಟ್ ಆಗುತ್ತೆ. ಮತ್ತು ಹಿಂದೆ ಬಂದು ಹಿಂದೆ ನೀವು ಡೀಪನ್ನು ಬೇಕಂದ್ರೆ ಜಾಸ್ತಿ ಇಟ್ಕೋಬೋದು. ಏಳುವರೆ ಇದೆ. ಈಗ ಇದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಫೋಲ್ಡಿಂಗ್ ನೀಟಾಗಿ ಆಗಬೇಕು. ಯಾಕೆ ಅಂದರೆ ಇದು ಫ್ರಂಟಲ್ಲೇ ಬರಬೇಕು. ಈ ಬಟನ್ಸ್ ಏನಿದೆಯಲ್ಲ ಇದು ಫ್ರಂಟಿಗೆ ಬರಬೇಕು. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಫೋಲ್ಡ್ ಮಾಡ್ಕೊಂಡು ನೋಡಿ, ಇಲ್ಲಿಂದ ಆರು ಕಾಲ್ಗೆ ಒಂದು ಮಾರ್ಕನ್ನು ಮಾಡ್ಕೋತೀನಿ ನಾನು. ಮತ್ತು ಇಲ್ಲಿ ಎರಡೂವರೆ ನಮಗೆ ಬಿಡ್ತು, ನೆಕ್ ಬಿಡ್ತು ಬಂದು ಎರಡೂವರೆ ಬರುತ್ತೆ. ಮತ್ತು ಇಲ್ಲಿ ಮಧ್ಯೆ ಮಿಕ್ಕಿರುವಂಥ ಜಾಗ ಅಂದರೆ ಫೋರ್ ಇಂಚು, ಆ ಕಡೆ ಹಾಫು ಈ ಕಡೆ ಹಾಫ್ ಹೋದಾಗ ನಮಗೆ ತ್ರೀ ಇಂಚು ಉಳ್ಕೊಳ್ಳುತ್ತೆ, ಸಾಕಾಗತ್ತೆ. ಈಗ ಇಲ್ಲಿ ನೋಡಿ, ಇಲ್ಲಿ ಆರೂವರೆ ಇಂಚ್ಗೆ ನಾನು ನೋಡಿ ಈ ರೀತಿ ಮಾರ್ಕನ್ನು ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ ಎರಡು ಇಂಚು, ನಮಗೆ ಎಷ್ಟು ಮಾರ್ಜಿನ್ ಬೇಕೋ ಅಷ್ಟು ಮಾರ್ಜಿನನ್ನು ಬಿಟ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಒಂದೂವರೆಗೆ ಮಾರ್ಕನ್ನು ಮಾಡ್ಕೊಂಡು ಇಲ್ಲಿಗೆ ಸ್ಟ್ರೈಟಾಗಿ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ಆರೂವರೆ ಆಗಿರೋದ್ರಿಂದ ಮೂರು ಕಾಲ್ಗೆ ಒಂದು ಮಾರ್ಕು ಮತ್ತು ಇಷ್ಟು ಈ ಮೂರನ್ನು ಈ ರೀತಿ ಸೇರಿಸ್ಕೋಬೇಕು ನೋಡಿ ಈ ರೀತಿ. ಮತ್ತು ಒಂದು ಇಂಚ್ಗೆ ಕೆಳಗಡೆ ಈ ರೀತಿ ಶೇಪ್ ಕೊಟ್ಕೊಳ್ಳೋದು. ಶೇಪ್ ಕೊಟ್ಕೊಂಡು ನೋಡಿ ಇಲ್ಲಿ ಈಗ ನೋಡಿ ಈಗ ಇಲ್ಲಿ ಈ ರೀತಿ ಮತ್ತು ಇಲ್ಲಿ ಈ ರೀತಿ ಕ್ರಾಸಾಗಿ ಇಷ್ಟು ಮಾರ್ಕನ್ನು ಮಾಡ್ಕೋಬೇಕಾಗತ್ತೆ. ಇಲ್ಲಿಂದ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೋಬೇಕು. ಈಗ ನೋಡಿ, ಈಗ ಇಲ್ಲಿ ಫ್ರಂಟ್ ನೆಕ್ ಬಂದು ಏಳುವರೆ ಇದೆ. ಏಳುವರೆಗೆ ನಾನು ಮಾರ್ಕನ್ನು ಮಾಡ್ಕೋತೀನಿ. ಹಾಫ್ ಇಂಚ್ ಹೋದರೆ ನಮಗೆ ಏಳು ಇಂಚು ರೆಡಿ ಸಿಗುತ್ತೆ. ಮತ್ತು ಇಲ್ಲಿ ಹಿಂದೆ ಎಷ್ಟಿದೆ ಅಂದರೆ ಎಂಟು ಇಂಚಿದೆ. ನಾವು ಎಂಟು ಇಂಚನ್ನೇ ಇಟ್ಕೊಳ್ಳೋಣ, ನಮ್ಗೆ ಅಲ್ಲಿ ಏಳುವರೆ ಸಿಗುತ್ತೆ, ಸಾಕಾಗತ್ತೆ. ನೋಡಿ ಎಂಟು, ಇಲ್ಲೂ ಅಷ್ಟೇ. ಇಲ್ಲಿಂದ ಸ್ಟ್ರೈಟಾಗಿ ನಾನು ಸ್ಕ್ವೇರ್ ನೆಕ್ಕನ್ನು ಕಟಿಂಗ್ ಮಾಡ್ತಾ ಇರುವಂಥದ್ದು. ಸ್ಕ್ವೇರ್ ನೆಕ್ ಈಗ ಕಟಿಂಗ್ ಮಾಡ್ಕೊಳ್ಳೋಣ ನಾವು. ಇಲ್ಲಿ ನಾನು ಸ್ಕ್ವೇರ್ ನೆಕ್ಕನ್ನು ಕಟ್ ಮಾಡ್ತಿದ್ದೀನಿ. ಇಲ್ಲಿ ಜಾಸ್ತಿ ಅಗಲ ತೆಗೆಯೋದು ಬೇಡ, ಫ್ರಂಟ್ ಆಗಿರೋದ್ರಿಂದ ಸಾಕಿಷ್ಟು ಎರಡೂವರೆ ಇಂಚ್ಗೆ ಇದನ್ನು ಈ ರೀತಿ ಕಟಿಂಗ್ ಮಾಡ್ಕೊಂಡು ಕಟಿಂಗ್ ಮಾಡ್ಕೊಳ್ಳೋಣ. ನಾಲ್ಕು ಪೀಸನ್ನು ಈ ರೀತಿ ಕಟ್ ಮಾಡ್ಕೋಬೇಕು. ಕಟ್ ಆದ ನಂತರ ಇಲ್ಲಿ ನೋಡಿ, ಕಟಿಂಗ್ ಆಗುತ್ತೆ. ಈಗ ಇಲ್ಲಿ ಶೇಪನ್ನು ತೆಗೆಯೋದು. ಎರಡು ಪೀಸ್ ಮಾತ್ರ ಇಟ್ಕೊಂಡು ನೋಡಿ, ಈ ರೀತಿ ನಾವೇನು ಮಾರ್ಕ್ ಮಾಡಿವಲ್ಲ, ಮಾರ್ಕ್ ಮೇಲೆ ಕಟಿಂಗನ್ನು ಮಾಡ್ಕೊಂಡು ಹೋಗೋಣ. ಈಗ ಇಲ್ಲಿ ನೋಡಿ, ಇಲ್ಲಿ ಒಂದು ನ್ಯಾಚ್ ಮಾಡ್ಕೋಬೇಕು. ಪುನಃ ನಮಗೆ ಇಪ್ಪತ್ತೊಂದು ಇಂಚು ನಾವು ಮಾರ್ಕ್ ಮಾಡಿದ್ವಲ್ಲ, ಅಲ್ಲಿ ಬಂದು ಒಂದು ಇಂಚು ಮಾರ್ಕ್ ಮಾರ್ಕ್ ಸ್ವಲ್ಪ ಒಂದು ಇಂಚಲ್ಲ, ನ್ಯಾಚ್ ಮಾಡ್ಕೋಬೇಕಷ್ಟೆ. ಈಗ ನೋಡಿ, ಇಲ್ಲಿ ಎಕ್ಸ್ಟ್ರಾ ಬಂದ ಶೇಪನ್ನು ಈಗ ನೀಟಾಗಿ ತೆಗೆದುಕೊಳ್ಳೋಣ. ನೋಡಿ, ಈಗ ಬ್ಯಾಕ್ ನೆಕ್ ಏನಿದೆಯಲ್ಲ ನೋಡೋಣ. ಇದನ್ನ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು, ನಾನು ಹೇಳಿದ್ನಲ್ಲ ಎಂಟು ಇಂಚು ಅಂತ, ಎಂಟು ಇಂಚ್ಗೆ ಈ ರೀತಿ ಕಟ್ ಮಾಡ್ಕೊಂಡ್ರೆ ಆಯಿತು. ಇಷ್ಟೇ ಚೂಡಿದಾರ್ ಟಾಪ್ ಕಟಿಂಗು ತುಂಬಾ ಈಸಿ ಇದೆ. ಮುಂದೆ ಏನು ಫೋಲ್ಡ್ ಮಾಡಬೇಕಾಗಿಲ್ಲ, ಹಿಂದೆ ಮಾತ್ರ ಫೋಲ್ಡ್ ಮಾಡುವಂಥದ್ದು. ನೋಡಿ, ತುಂಬಾ ಚೆನ್ನಾಗಿದೆ, ಎಷ್ಟು ಈಸಿಯಾಗಿ ಬಂತಲ್ವ. ಮತ್ತು ಈಗ ಸ್ಲೀವ್ಸ್ ಕಟಿಂಗ್ ಹೇಳ್ಕೊಡ್ತೀನಿ ನಾನು. ತುಂಬ ಈಸಿಯಾಗಿ ನಿಮಗೆ ಚೂಡಿದಾರ್ ಟಾಪ್ ಟಾಪ್ ಕಟಿಂಗು. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.